ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಏಕೀಕರಣಕ್ಕೆ ದುಡಿದ ಮಹನೀಯರು ಎರಡನೇ ಸರಣಿಗೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ. ಬದಲಾವಣೆಯ ಹರಿಕಾರ ಎಂದೇ ಚಿರಪರಿಚಿತರಾದ ಸರ್ ಸಿದ್ದಪ್ಪ ಕಂಬಳಿಯವರು ಕೂಡ ಕರ್ನಾಟಕದ ಏಕೀಕರಣಕ್ಕೆ ದುಡಿದ ಮಹನೀಯರಲ್ಲಿ ಒಬ್ಬರು. ಗಾಂಧೀಜಿಯವರನ್ನು ಕಾಣಲಿಕ್ಕೆ ಎಲ್ಲರೂ ಕಾತರದಿಂದ ಕಾಯ್ತಾ ಇದ್ದಿರ್ತಕ್ಕಂಥ ಕಾಲಘಟ್ಟ. ಆದರೆ ಗಾಂಧೀಜಿಯೇ ಒಬ್ಬ ವ್ಯಕ್ತಿಯನ್ನು ಕಾಣಲು ಕಾತರಿಸುತ್ತಿದ್ದರು ಎಂದರೆ ಆ ವ್ಯಕ್ತಿ ಎಷ್ಟು ಮಹತ್ವದವರು ಅನ್ನೋದು ಸಹಜವಾಗಿ ಎಲ್ಲರಲ್ಲಿ ಕುತೂಹಲವನ್ನು ಮೂಡಿಸ್ತದೆ. ಗಾಂಧೀಜಿ ನೋಡಬಯಸಿದ ಆ ವ್ಯಕ್ತಿಯೇ ಸಿದ್ದಪ್ಪ ಕಂಬಳಿಯವರು. ಮುಂದೆ ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರಲ್ಲಿ ಬೆಳಗಾವಿಯಲ್ಲಿ ಜರುಗಿದ ಕಾಂಗ್ರೆಸ್ ಅಧಿವೇಶನದ ಸಂದರ್ಭದಲ್ಲಿ ಗಾಂಧೀಜಿ ಆ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದರು. ಆಗ ಸರ್ ಸಿದ್ದಪ್ಪ ಕಂಬಳಿಯವರನ್ನು ಹುಡುಕಿ ಅವ್ರ ಜೊತೆ ಅವರನ್ನು ಭೇಟಿಯಾಗ್ತಾರೆ. ಸರ್ ಸಿದ್ದಪ್ಪ ಕಂಬಳಿ ಹುಬ್ಬಳ್ಳಿಯ ತೋಟಪ್ಪ ಮತ್ತು ಗಂಗವ್ವ ದಂಪತಿಗಳ ಮಗನಾಗಿ ಹನ್ನೊಂದು ಸೆಪ್ಟೆಂಬರ್ ಹದಿನೆಂಟುನೂರ ಎಂಬತ್ತೆರಡರಂದು ಜನಿಸ್ತಾರೆ. ಈ ಮಗುವಿಗೆ ಸಿದ್ದಪ್ಪ ಅಂಥೇಳಿ ನಾಮಕರಣವನ್ನು ಮಾಡಿದವರು ಸಿದ್ಧಾರೂಢ ಅಜ್ಜನವರು. ಸಿದ್ದಪ್ಪ ಕಂಬಳಿಯವರು ತಮ್ಮ ಮೂರನೆಯ ವಯಸ್ಸಿನಲ್ಲಿ ತಂದೆಯನ್ನು ಕಳ್ಕೊಂಡು ಲಕ್ಕುಂಡಿಯ ಅಕ್ಕನ ಮನೆಯಲ್ಲಿ ಬೆಳೀತಾರೆ. ಅಲ್ಲಿಯೇ ಅವರ ಬಾಲ್ಯದ ವಿದ್ಯಾಭ್ಯಾಸ ನಡೀತದೆ. ಚಿಕ್ಕ ವಯಸ್ಸಿನಿಂದಲೇ ತಮ್ಮ ಚುರುಕು ಬುದ್ಧಿಯಿಂದ ನೆರೆಹೊರೆಯವರ ಮನಸ್ಸುಗಳನ್ನು ಆಕರ್ಷಿಸಿದ್ದ ಸಿದ್ದಪ್ಪನವರು ವಿದ್ಯಾಭ್ಯಾಸಕ್ಕೆ ನೀರೆರೆದದ್ದು ಅವರ ಭಾವ ಸಣ್ಣಬಸಪ್ಪ.
ಧಾರವಾಡದಲ್ಲಿ ಪ್ರೌಢಶಾಲಾ ಶಿಕ್ಷಣ ಪಡೆದ ಸಿದ್ದಪ್ಪನವರು ಧಾರವಾಡದಲ್ಲಿ ದುರ್ಬಲವಾಗಿದ್ದ ಕನ್ನಡದ ವಿಚಾರದಲ್ಲಿ ಆಗಲೇ ನೊಂದುಕೊಂಡಿದ್ದರು. ಆಗ ಉತ್ತರ ಕರ್ನಾಟಕದಲ್ಲಿ ಪ್ರಬಲವಾಗಿದ್ದ ಭಾಷೆ ಮರಾಠಿ. ಹುಬ್ಬಳ್ಳಿಯ ಯಾರೋ ಒಬ್ಬರು ಕನ್ನಡವು ಹಳ್ಳಿಯ ಜನರು ಆಡುವ ಗ್ರಾಮ್ಯ ಭಾಷೆ, ಸುಸಂಸ್ಕೃತರು ಯಾರೂ ಅದನ್ನು ಆಡುವುದಿಲ್ಲ, ಲಿಂಗಾಯತರು ಮಾತ್ರ ಆಡ್ತಾರೆ ಹೀಗೆಂದು ಹೀಯಾಳಿಸಿದ್ರಂತೆ. ಹಾಗೆ ಮಾತನಾಡಿದವರ ವಿರುದ್ಧ ತಿರುಗಿ ಬಿದ್ದು, ನಿಮ್ಮದು ಹಳ್ಳಿಯ ಜನರನ್ನು ಲಿಂಗಾಯತರನ್ನು ಶೋಷಣೆ ಮಾಡುವ, ಅವರನ್ನು ತಿಂದು ಅವರ ಮೇಲೆ ತಿರುಗಿ ಬೀಳುವ ಸಂಸ್ಕೃತಿ ಎಂದು ತಿರುಗೇಟು ನೀಡಿದರು. ಮುಂದೆ ಸಿದ್ದಪ್ಪನವರು ಮೆಟ್ರಿಕ್ ಪರೀಕ್ಷೆಯನ್ನು ಪ್ರಥಮ ಶ್ರೇಣಿಯಲ್ಲಿ ತೇರ್ಗಡೆ ಆಗ್ತಾರೆ. ಆ ಸಂದರ್ಭದಲ್ಲಿ ಸಿದ್ದಪ್ಪನವರ ಕುಟುಂಬ ಅಷ್ಟೇ ಅಲ್ಲದೆ ಇಡೀ ಊರಿಗೆ ಊರೇ ಸಂಭ್ರಮವನ್ನು ಆಚರಿಸ್ತದೆ. ಬಡತನವಿದ್ದರೂ ಕೂಡ ಭಾವ ಮತ್ತು ಅಕ್ಕ ಸಿದ್ದಪ್ಪನವರ ಓದನ್ನು ಉತ್ತೇಜಿಸ್ತಾರೆ. ಜೊತೆಗೆ ಸಿದ್ದಪ್ಪನವರಿಗೆ ಶಿಷ್ಯ ವೇತನ ಕೂಡ ಸಿಗ್ತಾ ಇತ್ತು. ಮುಂದೆ ಪುಣೆಯಲ್ಲಿ ವಿದ್ಯಾಭ್ಯಾಸವನ್ನು ಮುಂದುವರಿಸಿರ್ತಕ್ಕಂಥ ಸಿದ್ದಪ್ಪನವರ ಬದುಕಿನಲ್ಲಿ ಪುಣೆಯ ಪ್ರಭಾವ ದಟ್ಟವಾಗಿ ಬೀರ್ತದೆ. ಅಲ್ಲಿಯ ಬೋಧಕ ವರ್ಗದ ಪ್ರೀತಿ ವಿಶ್ವಾಸವನ್ನು ಗಳಿಸಿಕೊಂಡಿರ್ತಕ್ಕಂಥ ಸಿದ್ದಪ್ಪನವರು ಇತಿಹಾಸ ಮತ್ತು ಅರ್ಥಶಾಸ್ತ್ರವನ್ನು ಪ್ರಧಾನ ವಿಷಯಗಳನ್ನಾಗಿ ಆಯ್ದುಕೊಂಡು ಆ ವಿಷಯಗಳಲ್ಲಿ ಪದವಿಯನ್ನು ಪಡ್ಕೋತಾರೆ. ಆ ಕಾಲಕ್ಕೆ ಪದವಿ ಪಡೆದವರಿಗೆ ಸರ್ಕಾರ ಆದ್ಯತೆಯ ಮೇಲೆ ಉದ್ಯೋಗವನ್ನು ನೀಡ್ತಾ ಇತ್ತು. ಅಂತಹ ಯಾವುದೇ ಉದ್ಯೋಗವನ್ನು ವಹಿಸಿದ ಸಿದ್ದಪ್ಪ ಅಲ್ಲಿಂದ ಮುಂಬೈಗೆ ತೆರಳಿ ಕಾನೂನು ಪದವಿಯನ್ನು ಅಭ್ಯಾಸ ಮಾಡ್ತಾರೆ. ಕಾನೂನು ಶಾಸ್ತ್ರದಲ್ಲಿ ಮುಂಬೈ ರಾಜ್ಯಕ್ಕೆ ಪ್ರಥಮ ಶ್ರೇಣಿಯಲ್ಲಿ ಪಾಸಾಗ್ತಾರೆ. ಹಿಂದುಳಿದ ವರ್ಗಕ್ಕೆ ಒಂದು ದೊಡ್ಡ ಹೆಸರನ್ನು ತಂದುಕೊಡ್ತಾರೆ. ಆ ಸಂದರ್ಭದಲ್ಲಿ ಸರ್ಕಾರ ನೇರವಾಗಿ ನ್ಯಾಯಾಧೀಶರನ್ನಾಗಿ ಆಯ್ಕೆ ಮಾಡಿಕೊಳ್ಳುವ ಅವಕಾಶ ಇದ್ದದ್ದು.
ಆದರೆ ಆ ಒಂದು ಹುದ್ದೆಯನ್ನು ಬಯಸಲಿಲ್ಲ. ನಾನು ವಿದ್ಯೆ ಕಲ್ತಿರೋದು ಸಾಮಾನ್ಯ ಜನರ ಒಳತಿಗಾಗಿ, ಹಾಗಾಗಿ ಸಾಮಾನ್ಯ ಜನರಿಗಾಗಿ ತಮ್ಮ ಬದುಕನ್ನು ಮುಡುಪಿಡಬೇಕೆಂಬ ಛಲದಿಂದ ಹುಬ್ಬಳ್ಳಿಗೆ ಬರ್ತಾರೆ. ಹುಬ್ಬಳ್ಳಿಯಲ್ಲಿ ವಕೀಲಿ ವೃತ್ತಿಯನ್ನು ಪ್ರಾರಂಭ ಮಾಡ್ತಾರೆ. ಆ ಸಂದರ್ಭದಲ್ಲಿ ಹುಬ್ಬಳ್ಳಿಯಲ್ಲಿ ಪ್ರಸಿದ್ಧರಾಗಿದ್ದ ಹಲವಾರು ವಕೀಲರ ಜೊತೆಗೆ ಸ್ಪರ್ಧೆ ಮಾಡೋದು ಕೂಡ ಸುಲಭದ ಮಾತಾಗಿರಲಿಲ್ಲ. ಅದು ಅಲ್ಲದೆ ಹಿಂದುಳಿದ ವರ್ಗದ ವ್ಯಕ್ತಿಯೊಬ್ಬ ತಮ್ಮೊಡನೆ ಸ್ಪರ್ಧಿಸುವುದನ್ನು ಕೆಲವರು ಸಹಿಸ್ತಾ ಇರಲಿಲ್ಲ ಕೂಡ. ಆದರೆ ಸಿದ್ದಪ್ಪನವರ ನ್ಯಾಯಪರತೆ, ಅಚ್ಚುಕಟ್ಟುತನ, ಸರಳತೆ ಮತ್ತು ಶಿಸ್ತುಗಳು ಜನರನ್ನು ಆಕರ್ಷಣೆ ಮಾಡ್ತವೆ. ಈ ಸಿದ್ದಪ್ಪನವರು ಹಿಂದುಳಿದವರ ಪಾಲಿಗೆ ಗೆಳೆಯರಾಗಿದ್ದರು, ಮಿತ್ರರಾಗಿದ್ದರು. ತಮ್ಮ ಅಕ್ಕನ ಮಗಳನ್ನೇ ಮದುವೆಯಾಗಿ ಗೃಹಸ್ಥ ಜೀವನಕ್ಕೆ ಕಾಲಿಡ್ತಾರೆ. ಮುಂದೆ ಸಾರ್ವಜನಿಕ ಸೇವೆಗೆ ತಮ್ಮನ್ನು ತಾವು ತೊಡಗಿಸಿಕೊಂಡು ಹುಬ್ಬಳ್ಳಿಯ ನಗರಸಭಾ ಚುನಾವಣೆಗೆ ಸ್ಪರ್ಧೆ ಮಾಡ್ತಾರೆ. ಗೆಲುವು ಸಿಗ್ತದೆ. ಆಗಿನಿಂದ ಎಂದೂ ಹಿಂದೆ ನೋಡ್ತಕ್ಕಂಥ ಪ್ರಸಂಗ ಈ ಸಿದ್ದಪ್ಪನವರಿಗೆ ಬರಲಿಲ್ಲ. ಸಾವಿರದ ಒಂಬೈನೂರ ಇಪ್ಪತ್ತೊಂದರಿಂದ ಸಾವಿರದ ಒಂಬೈನೂರ ಮೂವತ್ತರವರೆಗೆ ಹುಬ್ಬಳ್ಳಿ ನಗರಸಭೆಯ ಅಧಿಕಾರೇತರ ಅಧ್ಯಕ್ಷರಾಗ್ತಾರೆ. ಧಾರವಾಡ ಜಿಲ್ಲಾ ಲೋಕಲ್ ಬೋರ್ಡ್ನ ಸದಸ್ಯರೂ ಆಗಿರ್ತಕ್ಕಂಥ ಸಿದ್ದಪ್ಪ ಕಂಬಳಿಯವರು ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಅದರ ಅಧ್ಯಕ್ಷರೂ ಆಗ್ತಾರೆ. ಕಂಬಳಿಯವರನ್ನು ಅನೇಕ ಅಧಿಕಾರ ಸ್ಥಾನಗಳು ಹುಡ್ಕೊಂಡು ಬರ್ತವೆ. ಮುಂಬೈ ವಿಧಾನ ಪರಿಷತ್ತಿನ ಸದಸ್ಯರಾಗಿ ಆಯ್ಕೆಯಾಗ್ತಾರೆ. ಆ ಅವಧಿಯಲ್ಲಿ ಉಪಸಭಾಪತಿ ಕೂಡ ಆಗ್ತಾರೆ ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರಲ್ಲಿ. ಅದೇ ವರ್ಷ ಸಿದ್ದಪ್ಪನವರು ಬೆಳಗಾವಿಯಲ್ಲಿ ನಡೆದ ಕಾಂಗ್ರೆಸ್ ಅಧಿವೇಶನದ ಸಂದರ್ಭದಲ್ಲೇ ಹಮ್ಮಿಕೊಂಡಿರ್ತಕ್ಕಂಥ ಮೊದಲನೇ ಕರ್ನಾಟಕ ಏಕೀಕರಣ ಪರಿಷತ್ತಿನ ಅಧ್ಯಕ್ಷರಾಗಿದ್ದರು. ಮುಂಬೈ ಸರ್ಕಾರದ ಆಡಳಿತದಲ್ಲಿ ಮರಾಠಿ ಮತ್ತು ಗುಜರಾತಿ ಭಾಷೆಗಳ ಪ್ರಭಾವ ಅಧಿಕವಾಗಿತ್ತು.
ಕನ್ನಡವನ್ನು ಮುಂಬೈಯಲ್ಲಿರಲಿ, ಬೆಳಗಾವಿ, ಬಿಜಾಪುರ ಜಿಲ್ಲೆಗಳಲ್ಲಿ ಕೂಡ ಕೇಳಲು ಸಹ ಸಾಧ್ಯವಿರಲಿಲ್ಲ. ಹಾಗೆ ಬಳ್ಳಾರಿ ಜಿಲ್ಲೆಯಲ್ಲಿ ತೆಲುಗಿಗೆ ಪ್ರಾಶಸ್ತ್ಯವಿತ್ತು. ಇಂಥ ಸಂದರ್ಭದಲ್ಲಿ ಕಂಬಳಿಯವರು ಮುಂಬೈ ಆಡಳಿತದಲ್ಲಿ ಕನ್ನಡ ಭಾಷೆಯ ಬಳಕೆಗೆ ಒತ್ತಾಯವನ್ನು ಮಾಡ್ತಾರೆ. ಸಿದ್ದಪ್ಪ ಕಂಬಳಿಯವರು ಬ್ರಾಹ್ಮಣೇತರ ಪರಿಷತ್ತಿನ ನಾಯಕರಾಗ್ತಾರೆ. ಹಾಗೆ ಕರ್ನಾಟಕ ಏಕೀಕರಣಕ್ಕೆ ನಡೆದ ಚಳುವಳಿಗಳಲ್ಲಿ ಕೂಡ ಮುಂದೆ ನಿಲ್ತಾ ಇದ್ರು. ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಬಳ್ಳಾರಿಯಲ್ಲಿ ನಡೀತ ನಡೆದಿರ್ತಕ್ಕಂಥ ಏಕೀಕರಣ ಪರಿಷತ್ತಿನ ಎರಡನೇ ಅಧಿವೇಶನದ ಅಧ್ಯಕ್ಷತೆಯನ್ನು ಕೂಡ ಸಿದ್ದಪ್ಪ ಕಂಬಳಿಯವರೇ ವಹಿಸಿಕೊಂಡಿದ್ದರು. ಹೀಗೆ ಕನ್ನಡ ಮತ್ತು ಭಾಷೆಯ ಪ್ರಗತಿಗೆ ಶ್ರಮವನ್ನು ವಹಿಸಿರ್ತಕ್ಕಂಥ ಕಂಬಳಿಯವರು ಕನ್ನಡಿಗರಲ್ಲಿ ಇರ್ತಕ್ಕಂಥ ಅಸಮಾನತೆಯನ್ನು ಹೋಗಲಾಡಿಸುವಗೋಸ್ಕರವಾಗಿ ಹಗಲಿರುಳು ಶ್ರಮ ವಹಿಸ್ತಾರೆ. ಮುಂದೆ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಶ್ರೀಯುತರು ಶಿಕ್ಷಣ ಮಂತ್ರಿಯಾಗ್ತಾರೆ. ಆ ಸಂದರ್ಭದಲ್ಲಿ ಕರ್ನಾಟಕದ ಬಹುತೇಕ ಮುಖಂಡರ ಅಭಿಮಾನಕ್ಕೆ ಪಾತ್ರರಾಗ್ತಾರೆ. ಇನ್ನು ಧಾರವಾಡದ ಪ್ರತಿ ಪ್ರತಿಷ್ಠಿತ ಕಾಲೇಜು ಅಂತಂದರೆ ಕರ್ನಾಟಕ ಕಾಲೇಜು. ಅಂದಿನ ಸರ್ಕಾರ ಆರ್ಥಿಕ ಮಿತವ್ಯಯದ ಕಾರಣದಿಂದ ಕರ್ನಾಟಕ ಕಾಲೇಜನ್ನು ಮುಚ್ ಮುಚ್ಚತಕ್ಕಂಥ ಆಲೋಚನೆಯಲ್ಲಿ ತೊಡಗಿಕೊಂಡಾಗ ಅದನ್ನು ಸಂಪೂರ್ಣವಾಗಿ ಸಿದ್ದಪ್ಪ ಕಂಬಳಿಯವರು ವಿರೋಧಿಸ್ತಾರೆ. ಮತ್ತು ಕರ್ನಾಟಕ ಕಾಲೇಜ್ ತನ್ನ ಕಾರ್ಯದಲ್ಲಿ ತೊಡಗಿಕೊಳ್ಳುವಂತೆ ಮಾಡಿರ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಸಿದ್ದಪ್ಪ ಕಂಬಳಿಯವರು ಸರ್ಕಾರಕ್ಕೆ ಹೇಳಿರ್ತಕ್ಕಂಥ ಮಾತಂದರೆ, ಕರ್ನಾಟಕ ಕಾಲೇಜನ್ನು ಮುಚ್ಚುವುದಾದರೆ ನನ್ನ ರಾಜೀನಾಮೆಯನ್ನು ಒಪ್ಕೊಳ್ಬೇಕು ಅಂತಕ್ಕಂಥ ನಿರ್ಬಂಧವನ್ನು ವಿಧಿಸ್ತಾರೆ. ಆದರೆ ಸರ್ಕಾರ ಅದಕ್ಕೆ ಕರ್ನಾಟಕ ಕಾಲೇಜನ್ನು ಮುಚ್ಚುವ ಒಂದು ವ್ಯವಸ್ಥೆಯಿಂದ ಹಿಂದೆ ಸರಿದು ಕರ್ನಾಟಕ ಕಾಲೇಜನ್ನು ಉಳಿಸಿ ಅದನ್ನು ಮೇಲ್ದರ್ಜೆಗೇರಿಸ್ತಾರೆ. ಹಾಗೆ ಸಪ್ತ ಋಷಿಗಳಿಂದ ಬೆಳಗಾವಿಯಲ್ಲಿ ಪ್ರಾರಂಭಗೊಂಡಿರ್ತಕ್ಕಂಥ ಲಿಂಗರಾಜ್ ಕಾಲೇಜಿನ ಸ್ಥಾಪನೆಯಲ್ಲಿ ಕೂಡ ಹಿನ್ನೆಲೆಯಾಗಿ ಸಿದ್ದಪ್ಪ ಕಂಬಳಿಯವರು ಪಾತ್ರವನ್ನು ವಹಿಸಿರ್ತಕ್ಕಂಥದ್ದು. ಅದೇ ಸಂದರ್ಭದಲ್ಲಿ ಧಾರವಾಡದಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯವನ್ನು ಕಟ್ಟಬೇಕು ಅಂತಕ್ಕಂಥ ಕನಸನ್ನು ಕಂಡಿದ್ದರು. ಅದು ಕೂಡ ನನಸಾಗ್ತಾ ಹೋಗ್ತದೆ.
ಜನರ ಜೊತೆಗೆ ಸದಾ ಬೆರಿತಾ ಇದ್ದಿರ್ತಕ್ಕಂಥ ಸಿದ್ದಪ್ಪ ಕಂಬಳಿಯವರು ತಮ್ಮ ಯಾವುದೇ ಚುನಾವಣೆಗೆ ಹಣವನ್ನು ಖರ್ಚು ಮಾಡಬೇಕಾದ ಸಂದರ್ಭನೇ ಇರ್ತಾ ಇರಲಿಲ್ಲ. ಅವರ ವಿರುದ್ಧ ಚುನಾವಣೆಯಲ್ಲಿ ಸ್ಪರ್ಧಿಸಿದವರು ಕಂಬಳಿಯವರ ವಿರುದ್ಧವಾಗಿ ಮಾತನಾಡುವಂತಿರಲಿಲ್ಲ. ಒಂದು ವೇಳೆ ಹಾಗೆ ಮಾತನಾಡಿದರೆ ಅವರಿಗೆ ಅನುಕೂಲಕ್ಕಿಂತ ಅನಾನುಕೂಲವೇ ಹೆಚ್ಚಾಗ್ತಾ ಇತ್ತು. ಈ ವಿಚಾರವನ್ನು ಸರ್ದಾರ್ ವೀರನಗೌಡರು ಹೇಳಿರ್ತಕ್ಕಂಥದ್ದು. ಪ್ರಾಮಾಣಿಕತೆ, ನ್ಯಾಯ ನಿಷ್ಠುರತೆಗೆ ಇನ್ನೊಂದು ಹೆಸರು ಅಂತಂದರೆ ಈ ಸಿದ್ದಪ್ಪನವರು. ಸಿದ್ದಪ್ಪ ಕಂಬಳಿಯವರು ಯಾವುದೇ ಆಮಿಷಕ್ಕೆ ಬಲಿಯಾಗ್ತಾ ಇರಲಿಲ್ಲ. ಭ್ರಷ್ಟತೆಗೆ ಅವರನ್ನು ಕಂಡ್ರೆ ಅಂಜಿಕೆ ಆಗ್ತಾ ಇತ್ತು. ಸತ್ಯಕ್ಕೆ ಹೆಚ್ಚು ಬೆಲೆ ಕೊಡ್ತಾ ಇದ್ದರು ಸಿದ್ದಪ್ಪನವರು. ಡಾಕ್ಟರ್ ಅಂಬೇಡ್ಕರ್ ಅವರ ಬೆಂಬಲಕ್ಕಿದ್ದವರು ಕೊಲ್ಲಾಪುರದ ಶಾಹು ಮಹಾರಾಜರು. ಹಿಂದುಳಿದ ವರ್ಗಗಳ ಒಳಿತಿಗೆ ಶ್ರಮಿಸ್ತಾ ಇದ್ದಿರ್ತಕ್ಕಂಥ ಶಾಹು ಮಹಾರಾಜರ ಬಗ್ಗೆ ಸಿದ್ದಪ್ಪ ಕಂಬಳಿಯವರಿಗೆ ಕೂಡ ಗೌರವ ಇತ್ತು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಮುಂಬೈ ಕಾನೂನು ಕಾಲೇಜಿಗೆ ಮೊದಲಿಗೆ ಪ್ರಾಧ್ಯಾಪಕರನ್ನಾಗಿ ನೇಮಿಸಿ ಸಂತೋಷಪಟ್ಟವರು ಈ ಸಿದ್ದಪ್ಪ ಕಂಬಳಿಯವರು. ಭಾಷಾವಾರು ಪ್ರಾಂತ ರಚನೆಗೆ ಕಾಂಗ್ರೆಸ್ ಮುಂದಾಗಿದ್ದರೂ ಒಮ್ಮೆಮ್ಮೆ ಹಿಂದಕ್ಕೂ ಸರಿತಿತ್ತು. ಭಾಷಾವಾರು ಪ್ರಾಂತ ರಚನೆಗೆ ಆಯೋಗಗಳನ್ನ ನೇಮಿಸುವ ಬಗ್ಗೆ ಕಂಬಳಿಯವರಿಗೆ ತುಂಬ ಅಸಮಾಧಾನವಿತ್ತು. ಯಾವುದೇ ಆಯೋಗದ ಶಿಫಾರಸ್ಸಿನ ಮೂಲಕ ಭಾಷಾವಾರು ಪ್ರಾಂತ ರಚನೆ ಆಗುವ ಅವಶ್ಯಕತೆ ಇಲ್ಲ, ಅದು ಸಹಜವಾಗಿ ಆಗಬೇಕಾದ ಪ್ರಕ್ರಿಯೆ ಅಂತ ನಂಬಿದರು. ಆದರೂ ಹುಬ್ಬಳ್ಳಿಗೆ ಬಂದಿರತಕ್ಕಂಥ ದರ್ ಸಮಿತಿ ಎದುರು ಸಾಕ್ಷ್ಯ ಹೇಳಿ ಭಾಷಾವಾರು ಪ್ರಾಂತ ರಚನೆಯು ಅತ್ಯವಶ್ಯಕ ಅನ್ನೋದನ್ನು ಆ ಸಮಿತಿಗೆ ಮನವರಿಕೆ ಮಾಡಿಕೊಟ್ಟಿದ್ದರು. ಅಧಿಕಾರದಲ್ಲಿದ್ದಾಗ ನೇರವಾಗಿ ಭಾಷಾವಾರು ಪ್ರಾಂತ ರಚನೆ ಕುರಿತು ಸಿದ್ದಪ್ಪನವರು ಏನನ್ನು ಹೇಳ್ತಾ ಇರಲಿಲ್ಲ. ಆಗ ಅನೇಕರಿಗೆ ಸಿದ್ದಪ್ಪನವರು ಕರ್ನಾಟಕ ಏಕೀಕರಣದ ವಿರೋಧಿಗಳು ಅಂತಕ್ಕಂಥ ಅಭಿಪ್ರಾಯವಿತ್ತು. ಆದರೆ ಕಂಬಳಿಯವರು ತಮ್ಮ ಸ್ನೇಹಿತ ಸಿದ್ದಪ್ಪ ಹೊಸಮನಿಯವರ ಜೊತೆಗೆ ಕರ್ನಾಟಕ ಏಕೀಕರಣದ ವಿಚಾರದಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ತಾ ಇದ್ದರು. ಕರ್ನಾಟಕ ಏಕೀಕರಣ ಆಗಲೇಬೇಕೆನ್ನುವ ಖಚಿತ ನಿರ್ಧಾರ ಅವರಿಗಿತ್ತು. ಅವರಿಗೆ ಕನ್ನಡ ಭಾಷೆಯ ಬಗ್ಗೆ ಅಪಾರವಾಗಿರ್ತಕ್ಕಂಥ ಪ್ರೀತಿ ಇತ್ತು.
ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಅಂದಾನಪ್ಪ ದೊಡ್ಡಮೇಟಿಯವರು ಮುಂಬೈ ವಿಧಾನಸಭೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಕನ್ನಡದಲ್ಲಿ ಮಾತನಾಡಿದಾಗ ಸಿದ್ದಪ್ಪ ಕಂಬಳಿಯವರು ಅವರನ್ನು ಅಪ್ಪಿಕೊಂಡು ಸಂತೋಷವನ್ನು ವ್ಯಕ್ತಪಡಿಸಿದ್ರಂತೆ. ಕರ್ನಾಟಕ ರಾಜ್ಯ ಬರುವುದು ಅನಿವಾರ್ಯ, ಅದು ಬಂದೇ ಬರ್ತದೆ, ಅದು ಬರುವುದನ್ನು ತಪ್ಪಿಸಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ ಅಂತಕ್ಕಂಥ ಖಚಿತವಾದ ಅಭಿಪ್ರಾಯವನ್ನು ಸರ್ ಸಿದ್ದಪ್ಪ ಕಂಬಳಿಯವರು ಹೊಂದಿದ್ದರು. ಆದರೆ ಕರ್ನಾಟಕ ಏಕೀಕರಣ ಆಗುವ ಹೊತ್ತಿಗೆ ಅನಾರೋಗ್ಯದಿಂದ ಹಾಸಿಗೆ ಹಿಡಿತಾರೆ. ಸರ್ ಪದವಿಯನ್ನು ಪಡೆದಿರ್ತಕ್ಕಂಥ ಸಿದ್ದಪ್ಪ ಕಂಬಳಿಯವರನ್ನು ಜನರು ಈಗಲೂ ಕೂಡ ಸರ್ ಸಾಹೇಬ್ರೆಂದೇ ನೆನಪು ಮಾಡ್ಕೋತಾರೆ. ಹಿಂದುಳಿದ ವರ್ಗದ ಏಳಿಗೆಗೆ ಕೇವಲ ಕನಸು ಕಾಣದೆ ತಾವು ಕಂಡ ಕನಸನ್ನು ನನಸು ಮಾಡಿದವರು ಸರ್ ಸಿದ್ದಪ್ಪ ಕಂಬಳಿಯವರು. ಧನ್ಯವಾದಗಳು.